ಪರವಾಗಿಲ್ಲಮ್ಮ, ನಿಮ್ ನೋಡಕ್ ಬೆಂಗಳೂರಿಗೆ ಬರಕ್ ಕಷ್ಟ ಆಗತ್ತೆ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳಿದ್ರು. ನಿಜವಾಗ್ಲೂ ನನ್ ಕಣ್ ತುಂಬಿ ಬಂತು ನನಗೆ. ಇದಕ್ಕೆ ಹುಚ್ಚು ಹುಚ್ಚು ಪ್ರೀತಿ.
Hi friends, good morning. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಮಂತ್ರಾಲಯಕ್ಕೆ ಬಂದಿದ್ದೀನಿ ನೋಡ್ರಿ. ಗುಲ್ಬರ್ಗಾಯಿಂದ ಬಿಟ್ಟಿದ್ದು ಬೆಳಗ್ಗೆ 4:50ಕ್ಕೆ ನೋಡಿ. ಇಲ್ಲಿ ಮಂತ್ರಾಲಯಕ್ಕೆ ಬಂದು ಮುಟ್ಟಿದ್ದು ಇವಾಗ 8 ಗಂಟೆ ಆಗಿದೆ. ರಾಯರ ಗುಡಿಗೆ ಹೋಗೋದು 8:30 ತನಕ ಆಗುತ್ತೆ ನೋಡಿ. ಸ್ಟೇಷನ್ ನಂದು ಇಳಿದಿದ್ದೆ ನೋಡಿ. ಸ್ವಲ್ಪ ನಡ್ಕೋತಾ ಹೋಗಬೇಕು ಸ್ಟೇಷನಿಂದ ಹೊರಗಡೆ ಹೋಗಬೇಕಾದ್ರೆ. ಹೊರಗಡೆ ಆಟೋ ಇರುತ್ತೆ ನೋಡಿ. ನಾನು ಮೊದಲಿಗೆ ಬಂದಿದ್ದು, ನನ್ನ ಜೋಡಿ ಇದ್ದರು. ಇವತ್ತು ನನ್ನ ಜೋಡಿ ಯಾರೂ ಇಲ್ಲ, ಎಲ್ಲ ಇದ್ದರು. ಒಂಟ ಹೋಗ್ಬೇಕು ನೋಡಿ. ನಾನು ಹೋಗ್ತಾ ಇದ್ದೀನಿ ರಾಯರಿದ್ದಾರೆ ಅಂತ ರಾಯರ ಗುಡಿಗೆ ಹೋಗ್ತಾ ಇದ್ದೀನಿ. ರಾಯರ ಮೇಲೆ ಭರವಸೆಯನ್ನು ಇಟ್ಟು ನನಗೇನು ಮಾಡಬೇಡಪ್ಪ, ನಾನು ನಿನ್ನ ಸನ್ನಿಧಿಗೆ ಬರ್ತೀನಿ ಅಂತ. ಅಲ್ಲಿ ಅಮ್ಮ ಬರ್ತಿದ್ದಾರೆ ಅಂತ ಒಳಗೊಳಗೆ ಖುಷಿ ಇದೆ, ಮತ್ತು ಆಮೇಲೆ ಸ್ವಲ್ಪ ಸ್ವಲ್ಪ ಅಂಜಿಕೆ ಬರ್ತಾ ಇದೆ. ಆದರೂ ಕೂಡ ಹೋಗ್ತಾ ಇದ್ದೀನಿ ನಾನು. ರಾಯರಿದ್ದಾರೆ, ಕಾಯ್ತಾರೆ ನೋಡಿ. ಮಂತ್ರಾಲಯ ಸ್ಟೇಷನ್ ಬಂದ್ವಿ ನೋಡಿ ನಾವು. ಬೆಣ್ಣೆ ಅಮ್ಮ ಬಂದಿದ್ದಾರಂತೆ. ಅವರು ಮಂತ್ರಾಲಯ ರಾಘವೇಂದ್ರ ಗುಡಿಯಲ್ಲಿದ್ದಾರೆ ಅಂತ ಫೋನ್ ಮಾಡಿದ್ರು. ಹೋಗ್ತಾ ಇದ್ದೀನಿ ನೋಡಿ ನಾನು ಇವಾಗ. Bye bye train, bye bye. ಅಲ್ಲಿ ಹೋಗ್ಬೇಕು ಆಟೋ ಹತ್ತಕ್ಕ. ಇದು ಹೊಸಬರು ಬರ್ತಿದ್ರೆ ಅವರಿಗೆ ಮಂತ್ರಾಲಯ ಸ್ಟೇಷನ್ ಇದೆ ನೋಡಿ. ಬರ್ಬೋದು, ಯಾರು ಕೂಡ ಬರ್ಬೋದು ನೋಡಿ. ತುಂಬ ಚೆನ್ನಾಗಿದೆ. ಗುಲ್ಬರ್ಗಲ್ಲಂದು ಟ್ರೈನಲ್ಲಿ ಕುಂತ್ರೆ ಇಲ್ಲಿ ಬಂದು ಇಳಿಬೋದು ನೋಡಿ. ನಾವು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಸ್ಟೇಷನಿಂದ ಬಿಟ್ಟು ನೋಡಿ ಇವಾಗ.
ಅಮ್ಮನಿಗೆ ಫೋನ್ ಮಾಡಿದ್ದೆ ನಾನು, ರಾಯರ ಗುಡಿ ಎದುರುಗಡೆನೇ ಇದ್ದೀನಿ, ಬನ್ನಿ ಬಸಮ್ಮ, ನೀವು ಬನ್ನಿ ಅಂತ ಹೇಳಿದ್ರು. ಹಾಗೆ ಕೂಡ ಅವ್ರಿಗೆ ಹುಡ್ಕಾಡ್ತಾ ಹುಡ್ಕಾಡ್ತಾ ಹೋಗ್ತಾ ಇದ್ದೀನಿ, ಸಿಗ್ತಾರೋ ಇಲ್ಲ ಅಂತ. ನನಗೆ 1 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಅವರು ಸಿಗ್ತಾರೋ ಇಲ್ಲೋ ಅಂತ ನನಗೆ ಸ್ವಲ್ಪ ಹೆದರಿಕೆ ಇತ್ತು. ಅವರು ಆ ಥರ ಇಲ್ಲ, ಅವ್ರ ಮನಸ್ಸನ್ನೇ ಬೇರೆ ಇದೆ. ಅಲ್ಲಿ ಹೋದ ನಂತರ ಗೊತ್ತಾಯ್ತು ನನಗೆ. ಆ ಕಡೆ ಈ ಕಡೆ ಹುಡುಕ್ತಾ ಇದ್ದೆ ನೋಡಿ. ಅವರು ಪರಿಮಳ ಪ್ರಸಾದನ ತಗೋತಾ ಇದ್ದಾರೆ. ಅಲ್ಲಿ ಇದ್ದೀನಿ ಬಾ ಬಸಮ್ಮ ಅಂತ ಹೇಳಿದ್ರು. ಹಾಗೆ ನೋಡ್ತಾ ನೋಡ್ತಾ ಹುಡ್ಕಾಡ್ತಾ ಹೋದೆ ನೋಡಿ.
ಅವ್ರ ಮನಸ್ಸು ಬೆಣ್ಣೆ ಥರ, ಬೆಣ್ಣೆ ಕೃಷ್ಣ ಅಂತ ಹೆಸರಿಟ್ಟಿದ್ದಾರಲ್ವ, ಅವ್ರ ಮನಸ್ಸು ಥರ ಹಾಗೇ ಇದೆ ನೋಡಿ. ನನಗೆ ಹಂಗೆ ಅನ್ನಿಸ್ತು, ಅದಕ್ಕೆ ಇಟ್ಟಿರ್ಬೋದು ಇವರು ಅಂತೆ. ಮನಸ್ಸು ಭಾಳ ಅವ್ರದ್ದು ಸರಳವಾಗಿದೆ ನೋಡಿ. ನಾನು ಈ ಥರ ಇರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ದೂರಿಂದ ಮಾತಾಡ್ಸ್ಕೊಂಡು ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವರು ಎದೆಗೆ ಎದೆ ಹಚ್ಕೊಂಡು ನನ್ನನ್ನು ತಬ್ಕೊಂಡು ಹುಚ್ಚಿ ಸುಮ್ಮನೆ ಬಂದಿದ್ದೀ ಅಂತ ಅಂತ ಇದ್ರು ನೋಡಿ.
ಮಂತ್ರಾಲಯಕ್ಕೆ ಬಂದಿದ್ದೆ ನಾನು ನೋಡಕ್ಕಂತ. ಬಸಮ್ಮ ಗುಲ್ಬರ್ಗ ಇಂದ ಬಂದಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನನಗೆ ಬೇಜಾರಾಯ್ತು, ಯಾಕೆ ಅಷ್ಟು ದೂರದಿಂದ ಬಂದ್ರಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಅಂತ ಅಂದೆ. ಪರವಾಗಿಲ್ಲಮ್ಮ, ನಿಮ್ ನೋಡಕ್ ಬೆಂಗಳೂರಿಗೆ ಬರಕ್ ಕಷ್ಟ ಆಗತ್ತೆ, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಹೇಳಿದ್ರು. ನಿಜವಾಗ್ಲೂ ನನ್ ಕಣ್ ತುಂಬಿ ಬಂತು ನನಗೆ. ಇದಕ್ಕೆ ಹುಚ್ಚು ಹುಚ್ಚು ಪ್ರೀತಿ ಇದಕ್ಕೆ. ಎಷ್ಟು ದಿವಸದಿಂದ
ದೇವ್ರಕ್ಕಿಂತ ಮೊದ್ಲೇ ನಿಮಗೆ ನೋಡಿದೆ. ನಾ ಇವರು ಆಗಸ್ಟ್ನಾಗ ಸಿಕ್ಕಿದ್ದು ಯೂಟ್ಯೂಬ್ದಲ್ಲಿ.
ಯೂಟ್ಯೂಬ್ ಅಲ್ಲಿ ಅವಾಗ ಸಿಕ್ಕಿದ್ದು. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಗೌಡ್ರು ಮನೆ, GowdruHudugi ಕನ್ನಡ vlog ಅಂತ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವಿಬ್ರು ಮಂತ್ರಾಲಯದಲ್ಲಿ ನಾನು ನೋಡಕ್ಕಂತಾನೆ ಬಂದಿದ್ದಾರೆ. Thank you Basamma. ಪರಿಮಳ ಪ್ರಸಾದ ತಗೊಳೋದಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ರಶ್ ಇದೆ. ನಮ್ ಸುಗುಣ ಲೈನಲ್ಲಿ ನಿಂತಿದ್ದಾಳೆ, ನಾನ್ ನಿಂತಿದ್ದೀನಿ. ಬಸಮ್ಮ ಬಂದ್ರು ಮಂತ್ರಾಲಯದಲ್ಲಿ ಪರಿಮಳ ಪ್ರಸಾದಗೆ. ತುಂಬಾ ಅಂದ್ರೆ ಇವತ್ತು ಭಾನುವಾರ, ನೆನ್ನೆ ಸೆಕೆಂಡ್ ಸ್ಯಾಟರ್ಡೆ ಇತ್ತಲ್ವಾ, ರಜಾ ಇತ್ತು. ಇವತ್ತು ಭಾನುವಾರ ತುಂಬಾ ರಶ್ ಇದೆ. ಅವ್ರಿಗೆ ವಿಡಿಯೋ ಮಾಡಕ್ಕೆ ಎದುರ್ಕೊಳ್ತಾ ಇದ್ರಂತೆ, ಇವಾಗ ಕಲ್ತಿದ್ದೀನಿ ವಿಡಿಯೋ ಮಾಡಕ್ಕೆ ಅಂತಾರೆ. ಇನ್ನು ಕಲಿಬೇಕು ಅಲ್ವಾ?
ಕಲಿತೀನಿ ನೋಡಿ. ಅದಕ್ಕೆ ಎದುರು ಬಂದು ನೀವು ಕೈ ಮುಟ್ಟಿ ನೋಡಿದ್ರೆ ಅವಾಗ ಬರ್ತದೇನಂತ.
ನನ್ ಕೈ ಮುಟ್ ನೋಡು.
ದಿನ ಮೊಬೈಲ್ದಾಗ ನೋಡ್ತೀವಲ್ಲ ನಾವು.
ಕಂಡಕ್ಟರ್ ಕಣಪ್ಪ, ನೀನ್ ಡ್ರೈವರು. ನಂಗೆ ಎಲ್ರದ್ದು 50-50 ರೂಪಾಯಿ ನೀವು ಕೊಡ್ಬೇಕು. ಇವಾಗ ದಿನ ಪೂರ್ತಿ ನಿನ್ ಜೊತೆಲೆ ಇಟ್ಬಿಡ್ತೀನಪ್ಪ, ಒಂದ್ 10,000 ರೂಪಾಯಿ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ. 8 ಗಂಟೆಗೆ ನನ್ ಬಸ್ ಇರೋದು.
ಬಸ್ ಬೇರೆಲ್ಲ.
ಇವಾಗ ಬಂದಿದ್ದಕ್ಕೂ ಮಂತ್ರಾಲಯಕ್ಕೆ ಬಂದಿದ್ದಕ್ಕೂ ಚೂರು ದುಡ್ಡು ಮಾಡ್ಕೊಂಡು ಹೋಗೋಣ ಅಲ್ವಾ? ಸರಿನಪ್ಪ? ಇವಾಗ ಆ ಹುಡ್ಗ ಕರ್ಕೊಂಡ್ ಬಂದಲ್ಲ ಜನ, ನಂಗ್ ನಾನ್ ಕರ್ಕೊಂಡ್ ಬರ್ತೀನಿ. ಇಬ್ರು ದುಡಿಯೋಣ ಸುಮ್ಮನೆಪ್ಪ ಕಷ್ಟಪಟ್ಟು. ಸುಪ್ರಿಯಾ ಫಸ್ಟ್
ಓ, ಸುಪ್ರಿಯಾ ಮೇಡಮ್ ನನ್ನ ಫ್ರೆಂಡು, ನನ್ನ ಫ್ರೆಂಡು. ನೆಕ್ಸ್ಟ್ ನಾನು.
ಇವಾಗ ಮಂತ್ರಾಲಯದಲ್ಲಿರುವ ಪಂಚಮುಖಿ ಹನುಮಾನ್ ದೇವರಿಗೆ ಬಂದಿದ್ದೀವಿ ನೋಡಿ ನಾವು. ಅಮ್ಮ, ನಾವು ಮತ್ತೆ ಹಾಗೆ ಕೂಡ ಎಲ್ಲರೂ ಕೂಡ ಬಂದಿದ್ದೀವಿ.
ನಾವು ಇಲ್ಲಿ ಪೂಜೆ ನಡೆದಿತ್ತು ನೋಡಿ.
ಪಂಚಮುಖಿ ಪಾದರಕ್ಷೆಗಳು.
ನಾವು ಕೂಡ ಪೂಜೆ ಮುಗಿಸ್ಕೊಂಡಿವಿ. ಪೂಜೆ ಮುಗಿಸ್ಕೊಂಡು ಸುತ್ತ ಹಾಕ್ತಾ ಇದ್ವಿ ಅಮ್ಮ ನಾವು ಕೂಡ. ಆರತಿ ಆಯ್ತು ನೋಡಿ. ಆರತಿ ತಗೊಂಡು ಸುತ್ತ ಹಾಕುವಾಗ ನಾವು ಹಿಂದ್ಗಡೆ ರೊಕ್ಕ ಮೆತ್ತಾರೆ ನೋಡಮ್ಮ ಏನಾಗುತ್ತೆ ಅಂತ ನೋಡಮ್ಮ ಅಂತಂದೆ. ಅಮ್ಮ ಮ್ಯಾಲ ಹಚ್ಚಿದ್ದು ಎಲ್ಲಕ್ಕಿಂತ ಫಸ್ಟ್ ಇದೆ ನೋಡಿ. ನಾನು ಈ ರೀತಿ ಕೆಳಗಡೆ ಹಚ್ತಾ ಇದ್ದೀನಿ. ಅಮ್ಮ ರೊಕ್ಕ ಮೆತ್ತಿ ಹೋದರು. ಆಮೇಲೆ ನಾನು ನೋಡ್ತೀನಿ ಅಮ್ಮ ಅಂತಂದೆ. ಸೈಡಿಗೆ ನಿಂತ್ಕೊಂಡ್ರು ಅವ್ರು. ನೋಡಿ ನೋಡಿ ನಿನ್ನ ಮನಸ್ಸಿನಾಗಿಂದೆಲ್ಲ ಆಗಲಿ, ಆದ ಬಳಿಕ ಮತ್ತೆ ಬರೋಣ ಅಂತ ಮೆತ್ಕೋತು ನೋಡಿ. ಅದಕ್ಕೆ ನಾವು ಕೂಡ ನಮ್ಮದು ಈಡೇರುತ್ತಂದ್ರೆ ನಾವು ಕೂಡ ರಾಯರ ಸನ್ನದಿಗೆ ಮತ್ತು ಪಂಚಮೂರ್ತಿ ಹನುಮಾನ್ ದೇವರಿಗೆ ಹೋಗಬೇಕು ಮುಂದೆ. ನೋಡಮ್ಮ ಏನು ಮಾಡ್ತಾನೆ ರಾಯರು ಮತ್ತು ಪಂಚಮುಖಿ ಹನುಮಾನ್ ದೇವರು. ಪಂಚಮುಖಿ ಹನುಮಾನ್ ದೇವ್ರ ಗುಡಿಯಲ್ಲಿ ಫೋಟೋ ಅಲೋ ಇಲ್ಲ, ವಿಡಿಯೋ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ. ಹಾಗೆ ಕೂಡ ಇದನ್ನು ಮುಗಿಸ್ಕೊಂಡು ನಾವು ಬೃಂದಾವನಕ್ಕೆ ಹೋಗ್ಬೇಕು ನೋಡಿ ಇವಾಗ. ರಾಯರು ಜಪ ಮಾಡಿದ ಬೃಂದಾವನಕ್ಕೆ ಬಂದಿದ್ದೀವಿ ನೋಡಿ ನಾವು. ಈ ಕಡೆ ಹಳ್ಳ ಇದೆ ನೋಡಿ. ಎಲ್ಲರೂ ಮಾಡೋರು ಕೈ ಕಾಲು ತಕೊಂಡು ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ತಿರ್ಗಾ ನಾವು ಮಂತ್ರಾಲಯಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ನಾವು ನೀರಲ್ಲಿ ಹೋಗಿ ಕಾಲೇನು ತೊಳ್ಕೊಂಡಿಲ್ಲ, ಕಾಲು ತೊಳ್ಕೊಂಡು ಮತ್ತೆ ಹೋಗಬೇಕಾಗಿತ್ತು ಅಂತ. ಇಲ್ಲಿ ಬೃಂದಾವನದ ಕಟ್ಟೆ ಇದೆ ನೋಡಿ. ರಾಯರು ಜಪ ಮಾಡಿದ ಕಟ್ಟೆ ಇದು. ಇವಾಗ
ಬಂದು ನೋಡ್ರಿ ಸ್ಟೇಷನ್ಗೆ ಒಳಗಡೆ ಹೋಗ್ಬೇಕು. ಟಿಕೆಟ್ ತೆಗ್ಸಕ್ಕಂತ ಹೋಗ್ತಾ ಇದ್ದೀನಿ.
ಗುಲ್ಬರ್ಗಕ್ಕೆ ಬಂದೆ ನೋಡಿ ನಾನು. ಇವಾಗ 7:30 ಆಗಿದೆ. ಮನೆಗೆ ಹೋಗೋಕೆ ಒಂದು 10 ನಿಮಿಷ ಟೈಮ್ ಆಗುತ್ತೆ ನೋಡಿ. 8ರ ತನಕ ನೀವು ಇಲ್ಲೇ ಇರ್ಬೋದು. ರಿಟರ್ನ್ ಇವತ್ತೇ ಹೋಗಿ ಇವತ್ತು ಬರ್ಬೋದು.